ಹೊಸ ಬೆಳಕಿಗಾಗಿ ಆಸೆ ಕಂಗಳದೆ ಕಾಯುತ್ತಿದ್ದ ನನ್ನ ಬದುಕು ಈ ಹಾಳು ಕಾಮ ಎಂಬ ಕೊಂಪೆಯಲ್ಲಿ ದಿನ ಕಳೆದಂತೆ ನರಕವಾಗುತ್ತಲೇ ಹೋಗಿತ್ತು. ಒಂದು ಮೋಸದ ಪ್ರೀತಿಯನ್ನು ಪವಿತ್ರ ಪ್ರೀತಿಯೆಂದು ನಂಬಿದ್ದಕ್ಕೆ ನನ್ನ ಬಾಳು ಕೊನೆಗೂ ಹಾಳಾಗಿ ಹೋಗಿತ್ತು. ಏನು ಮಾಡಲಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ಇಂದು ನಾನಿದ್ದೆ. ಎಂದು ಊಹಿಸದ ಜೀವನವನ್ನು ಇಂದು ನಾನು ಜೀವಿಸುತ್ತಿದ್ದೆ. ಲಕ್ಷಾಂತರ ರೂಪಾಯಿಯ ಒಡತಿಯಾಗಿದ್ದ ನಾನು ಇಂದು ಕೇವಲ 100,000 ಸಲುವಾಗಿ ಪರ ಪುರುಷರಿಗೆ ನನ್ನ ಸೆರಗನ್ನು ಹಾಸಬೇಕಾಗಿತ್ತು. ಪ್ರತಿದಿನ ಹತ್ತಾರು ಪುರುಷರು ನನ್ನನ್ನು ಒಂದು ಗೊಂಬೆಯಂತೆ ಉಪಯೋಗಿಸಿಕೊಳ್ಳುತ್ತಿದ್ದರು. ಇಷ್ಟವಿಲ್ಲದಿದ್ದರೂ ವೇಷಾಗೃಹದವರು ಕೊಡುವ ಇಂಜೆಕ್ಷನ್ನಿಂದ ದೇಹದೊಳಗೆ ಉಂಟಾಗುವ ನೋವಿನ ಭಯದಿಂದಾಗಿ ಪ್ರತಿದಿನ ಇಲ್ಲಿ ಬರುವ ಪುರುಷರೊಂದಿಗೆ ನಾನು ಮಲಗಲೇಬೇಕಿತ್ತು. ಅಲ್ಲಿ ಬರುವವರಿಗೆ ಸಿಗುವ ಕೇವಲ 5 ನಿಮಿಷದ ಸುಖಕ್ಕಾಗಿ ನನ್ನಂಥ ಅದೆಷ್ಟು ಹೆಣ್ಣು ಮಕ್ಕಳು ಇಂದು ಈ ನರಕ ಅನುಭವಿಸುತ್ತಿದ್ದಾರೋ ಗೊತ್ತಿಲ್ಲ. ಕಾಮ ಅನ್ನುವುದು ಎಷ್ಟು ಭಯಂಕರ, ಎಷ್ಟೊಂದು ಕ್ರೂರ ಅನ್ನುವುದು ನನಗೆ ತಿಳಿದಿದ್ದೆ ಈ ಹಾಳು ಕೊಂಪೆಯಲ್ಲಿ. ಇಲ್ಲಿ ಪ್ರೀತಿ, ಪ್ರೇಮ, ಕರುಣೆ, ಅನುಕಂಪಗಳಿಗೆ ಬೆಲೆ ಇರಲಿಲ್ಲ. ಮನುಷ್ಯತ್ವವಂತೂ ಇಲ್ಲಿ ಯಾರಲ್ಲೂ ಇರಲಿಲ್ಲ. ಕಾಮ ಅನ್ನುವ ಪಿಶಾಚಿ ಇಲ್ಲಿ ಎಲ್ಲರ ತಲೆಯಲ್ಲೂ ನರ್ತಿಸುತ್ತಿತ್ತು. ಕಾಮ ಅನ್ನುವುದು ಒಂದು ಬೆಂಕಿ ಇದ್ದಂತೆ. ಆ ಬೆಂಕಿಯಲ್ಲಿ ಇಲ್ಲಿ ಬರುವವರು ತಮ್ಮ ಚಳಿ ಕಾಯಿಸಿಕೊಂಡರೆ ನಮ್ಮಂಥವರು ಅದೇ ಬೆಂಕಿಯಲ್ಲಿ ಪ್ರತಿದಿನ ಪ್ರತಿಕ್ಷಣ ಬೆಂದು ಬೆಂದು ಸಾಯಬೇಕಾಗಿತ್ತು. ತಮ್ಮ ಕಾಮ ಚಪಲಕ್ಕಾಗಿ ಇಲ್ಲಿ ಬರುವ ಪ್ರತಿಯೊಬ್ಬರೂ ನಮ್ಮನ್ನು ಮನ ಬಂದಂತೆ ಉಪಯೋಗಿಸಿಕೊಳ್ಳುತ್ತಿದ್ದರು. ವಿಕೃತ ಮನಸ್ಸಿನ ಒಬ್ಬೊಬ್ಬರು ನಮ್ಮ ದೇಹದಲ್ಲಿ ರಕ್ತ ನೋಡುವವರೆಗೂ ನಮ್ಮನ್ನು ಅನುಭವಿಸುತ್ತಿದ್ದರು. ಇಲ್ಲಿರುವ ಒಂದೊಂದು ಕ್ಷಣವೂ ಕೂಡ ಬಾಳು ನರಕವಾಗುತ್ತಾ ಹೋಗಿತ್ತು. ಏನು ಮಾಡಲಿ, ಎಲ್ಲಿ ಹೋಗಲಿ, ಇವರ ಕೈಯಿಂದ ಹೇಗೆ ತಪ್ಪಿಸಿಕೊಳ್ಳಲಿ ಎಂದು ನಾನು ಯೋಚನೆ ಮಾಡದ ದಿನಗಳಿಲ್ಲ. ಮನಸ್ಫೂರ್ತಿಯಾಗಿ ನಾನು ಮಲಗಿ ದಿವಸಗಳೇ ಕಳೆದು ಹೋಗಿದ್ದವು. ನಾನಂತೂ ಜೀವಂತ ಶವವಾಗಿ ಈ ನರಕದಲ್ಲಿ ಕೊಳೆಯುತ್ತಿದ್ದೆ. ನಮಗೆ ನೀಡಿರುವ ಒಂದು ಚಿಕ್ಕ ಕೋಣೆಯಲ್ಲಿ ದಿನಪೂರ್ತಿ ನಾವು ಇರಬೇಕಿತ್ತು. ವಯಸ್ಸಿನ ಮಿತಿಯಿಲ್ಲದೆ ಆ ಕೋಣೆಯೊಳಗೆ ಬರುವ ಎಲ್ಲ ಪುರುಷರೊಂದಿಗೂ ನಮ್ಮ ದೇಹವನ್ನು ಹಂಚಿಕೊಳ್ಳಬೇಕಿತ್ತು. ಮನಸ್ಸಿಲ್ಲದಿದ್ದರೂ ಅವರೊಂದಿಗೆ ನಗು ನಗುತ್ತಾ ಮಾತನಾಡಿ ಅವರನ್ನು ಖುಷಿಗೊಳಿಸಬೇಕಿತ್ತು. ಅಲ್ಲಿ ಬರುವ ಪ್ರತಿಯೊಬ್ಬರು ನಮ್ಮ ದೇಹವನ್ನು ತಮಗಿಷ್ಟ ಬಂದಂತೆ ಕಚ್ಚಿ ತಿನ್ನುವಾಗ ಅವರನ್ನು ಸಾಯಿಸಿ ಬಿಡುವಷ್ಟು ಕೋಪ ಬಂದರೂ ಕೂಡ ನನ್ನಿಂದ ಏನು ಮಾಡಲಾಗುತ್ತಿರಲಿಲ್ಲ. ಒಂದು ದಿನ ನನಗೆ ತಿನ್ನಲು ಕೊಟ್ಟರೆ ಮತ್ತೊಂದು ದಿನ ಊಟ ಇಲ್ಲದೆ ಉಪವಾಸ ಇರಬೇಕಾಗಿತ್ತು. ಒಂದೊಂದು ದಿನ ಕುಡಿಯಲು ಒಂದು ಚೂರು ನೀರು ಕೂಡ ಕೊಡದೆ ನಮ್ಮನ್ನು ಸಾಯಿಸುತ್ತಿದ್ದರು. 20-30 ಜನರೊಂದಿಗೆ ನಾನು ಮಲಗಿದ್ದರೆ ಮಾತ್ರವೇ ಅಂದು ನನಗೆ ಊಟ ದೊರೆಯುತ್ತಿತ್ತು. ಮೊದಮೊದಲು ಇಲ್ಲಿಂದ ಹೇಗಾದರೂ ತಪ್ಪಿಸಿಕೊಂಡು ಮರಳಿ ನನ್ನ ಗಂಡನ ಬಳಿಗೆ ಹೋಗಬೇಕು. ನಿಮಗೆ ಮೋಸ ಮಾಡಿದ ಪಾಪಿ ನಾನು. ನನ್ನ ತಪ್ಪಿಗೆ ನೀವು ಯಾವ ಶಿಕ್ಷೆ ಕೊಟ್ಟರೂ ಸರಿಯೇ, ಅನುಭವಿಸಲು ನಾನು ಸಿದ್ಧಳಿರುವೆ. ನಿಮ್ಮ ಮನದಲ್ಲಿ ಜಾಗ ಕೊಡದಿದ್ದರೂ ಪರವಾಗಿಲ್ಲ, ನಿಮ್ಮ ಮನೆಯ ಮೂಲೆಯಲ್ಲಿ ಸ್ವಲ್ಪ ಜಾಗ ಕೊಡಿ ಸಾಕು, ಸಾಯುವವರೆಗೂ ಏನು ಕೇಳದೆ ಅಲ್ಲೇ ಬಿದ್ದಿರುವೆ ಎಂದು ಅವರ ಕಾಲು ಹಿಡಿದು ಬೇಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದವಳಿಗೆ ಬರುಬರುತ್ತಾ ನನ್ನ ಜೀವನವೇ ಇಷ್ಟು, ಇನ್ನೇನಿದ್ದರೂ ಸಾಯುವವರೆಗೂ ನಾನು ಈ ನರಕದಲ್ಲಿ ಇರಬೇಕು, ಇನ್ನು ಮುಂದೆ ಇದೇ ನನ್ನ ಬದುಕು ಅನಿಸತೊಡಗಿತ್ತು. ಜೀವನದ ಎಲ್ಲ ಕನಸುಗಳನ್ನು ತೊರೆದು ಎಲ್ಲ ಆಸೆಗಳನ್ನು ಬಿಟ್ಟು ದಿನಗಳನ್ನು ದೂಡುತ್ತಿದ್ದೆ. ನನ್ನ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗಿವೆ ಎಂದು ಅಂದುಕೊಂಡು ಕೈ ಚೆಲ್ಲಿ ಕುಳಿತವಳ ಮುಂದೆ ಅಂದು ಆ ಹುಡುಗ ಬಂದು ನಿಂತಿದ್ದ.
ಸಾವಿರಾರು ಮೃಗಗಳು ನನ್ನ ದೇಹದ ಮೇಲೆ ತಮ್ಮ ಕಾಮಾರ್ಭಟ ಮಾಡಿದ ಅದೇ ಕೋಣೆಯ ಬಾಗಿಲು ತೆರೆದು ಅಂದು ಅವನು ಬಂದು ನಿಂತಿದ್ದ. ಹಾಗೆ ನನ್ನ ಮುಂದೆ ಬಂದು ನಿಂತವನಿಗಾಗಿ ನನ್ನ ಸೆರಗನ್ನು ಕೆಳಗೆ ಹಾಕಿ ನನ್ನ ದೇಹ ಮುಕ್ಕಲು ಆಹ್ವಾನ ನೀಡಿದೆ ಅಂದು ನಾನು. ಮತ್ತೊಂದು ಹಸಿದ ಪ್ರಾಣಿ ನನ್ನ ದೇಹ ತಿನ್ನಲು ಬಂದಿದೆ ಅಂದುಕೊಂಡು ಆ ಪ್ರಾಣಿಗಾಗಿ ನನ್ನ ದೇಹವನ್ನು ಉಣಬಡಿಸುವ ತಯಾರಿ ನಡೆಸಿದ್ದೆ ನಾನು. ಪಕ್ಕಾ ವೇಷೆಯಂತಿದ್ದ ನನ್ನ ವರ್ತನೆ, ನನ್ನ ಕೆಟ್ಟ ಆಹ್ವಾನದಿಂದಾಗಿ ಸ್ವಲ್ಪ ಕಸಿವಿಸಿಯಾದ ಆ ಹುಡುಗ ಏನು ತೋಚದೆ ನನ್ನನ್ನೇ ನೋಡುತ್ತಾ ನಿಂತಿದ್ದ. ಹಾಗೆ ನೋಡುತ್ತಿದ್ದವನಿಗೆ ಬೇಡವಾ ಎಂದು ಕಣ್ಣಲ್ಲೇ ಕೇಳಿದೆ. ಆದರೆ ಅವನಿಗೆ ಅದೇನಾಯಿತೋ ಗೊತ್ತಿಲ್ಲ. ನನ್ನ ಹತ್ತಿರ ಬಂದವನೇ ನಾನು ಅವನಿಗಾಗಿ ಕೆಳಗೆ ಹಾಕಿದ ಸೆರಗನ್ನು ಎತ್ತಿ ನನ್ನ ದೇಹದ ತುಂಬ ಹೊದೆಸಿ ಹಿಂದಿಯಲ್ಲಿ ಅದೇನೇನೋ ಹೇಳತೊಡಗಿದ್ದ. ಅವನು ಹೇಳುತ್ತಿರುವುದು ನನಗೆ ಸರಿಯಾಗಿ ಅರ್ಥವಾಗದೇ ಇದ್ದರೂ ಅವನ ಆ ವರ್ತನೆ ಅವನು ಒಂದು ಒಳ್ಳೆಯ ಹುಡುಗ ಎಂದು ಹೇಳುತ್ತಿತ್ತು. ಅಂದು ನನ್ನ ಮುಂದೆ ಬಂದು ನಿಂತಿದ್ದು ನನ್ನ ದೇಹ ಮುಕ್ಕಲು ಬಂದ ಕೆಟ್ಟ ಪ್ರಾಣಿಯಲ್ಲ, ಅದೊಂದು ನನ್ನ ಮನಸ್ಸನ್ನು ಅರಿಯಲು ಬಂದ ಒಳ್ಳೆಯ ಪ್ರಾಣಿಯಾಗಿತ್ತು. ಆ ಕೋಣೆಯಲ್ಲಿ ಬರುವ ಎಲ್ಲರೂ ತಮ್ಮ ತಲೆಯಲ್ಲಿ ಕಾಮವೆಂಬ ಮೃಗವನ್ನು ಹೊಕ್ಕಿಸಿಕೊಂಡು ನನ್ನ ಮೇಲೆ, ನನ್ನ ದೇಹದ ಮೇಲೆ ಅಟ್ಟಹಾಸ ಮೆರೆಯುತ್ತಿದ್ದರೆ ಹೊರತು ಒಬ್ಬರು ಕೂಡ ಪ್ರೀತಿಯಿಂದ ಮಾತನಾಡಿಸಿರಲಿಲ್ಲ. ಆದರೆ ಅಂದು ಆ ಹುಡುಗನ ಮಾತಿನಲ್ಲಿ, ಅವನ ಕಣ್ಣಲ್ಲಿ ಪ್ರೀತಿ ಕಂಡಿದ್ದೆ. ಕಾಮವೆಂಬ ಪದದ ಒಂದು ಅಕ್ಷರವೂ ಕೂಡ ಅವನ ವರ್ತನೆಯಲ್ಲಿ ಕಾಣಲಿಲ್ಲ. ಅಲ್ಲಿರುವ ಅಷ್ಟು ಹೊತ್ತು ಕೂಡ ಅವನ ಕಣ್ಣುಗಳು ನನ್ನ ದೇಹವನ್ನು ಕಾಮದ ದೃಷ್ಟಿಯಲ್ಲಿ ನೋಡಲಿಲ್ಲ. ಆದರೆ ನಿತಿನ್ನ ಮೋಸದ ಪ್ರೀತಿಯನ್ನು ನಂಬಿ ಮೋಸ ಹೋಗಿದ್ದ ನನಗೆ ಇವನು ತೋರಿಸುತ್ತಿದ್ದ ಪ್ರೀತಿ ಅನುಕಂಪಗಳು ನಾಟಕ ಅಂತ ಅನಿಸತೊಡಗಿದವು. ಇವನು ಕೂಡ ಒಬ್ಬ ಮೋಸಗಾರನೇ ಎಂದು ಮನಸ್ಸು ಹೇಳತೊಡಗಿತ್ತು. ನನ್ನನ್ನು ಅನುಭವಿಸಲು ಹಣ ಕೊಟ್ಟು ಬಂದಿದ್ದ ಆ ಹುಡುಗ ಯಾಕೆ ಹೀಗೆ ಮಾಡುತ್ತಿದ್ದಾನೆ ಅನ್ನುವ ಗೊಂದಲದಲ್ಲಿಯೇ ನಾನಿದ್ದೆ. ನನ್ನನ್ನು ಅಪ್ಪಿ, ನನ್ನ ದೇಹ ಕಚ್ಚಿ ಪರಚಿ ಹರಿದು ತಿನ್ನಲು ಇವನು ಬಂದಿದ್ದಾನೆ ಅಂದುಕೊಂಡಿದ್ದೆ. ಆದರೆ ಅವನು ಮಾತ್ರ ಅಷ್ಟೇ ಹಿತವಾಗಿ ನನ್ನ ಭುಜ ಹಿಡಿದು ಮಂಚದ ಮೇಲೆ ನನ್ನನ್ನು ಕುಳ್ಳರಿಸಿ ನನ್ನ ತಲೆ ಸವರಿ ಅದು ಇದು ಎಂದು ಏನೇನೋ ಹೇಳತೊಡಗಿದ್ದ. ಅಲ್ಪ ಸ್ವಲ್ಪ ಹಿಂದಿ ಬರುತ್ತಿದ್ದ ನನಗೆ ಅವನು ಹೇಳುತ್ತಿದ್ದುದು ಅಷ್ಟೇನೂ ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ಅವನ ಮಾತಿಗೆ ಏನೂ ಉತ್ತರಿಸದೆ ಹಾಗೆ ಸುಮ್ಮನೆ ಕುಳಿತುಕೊಂಡೆ ನಾನು. ಎಷ್ಟೋ ದಿವಸದ ಮೇಲೆ ಒಂದು ಮನಸ್ಸು ನನ್ನ ಮೇಲೆ ಪ್ರೀತಿ ತೋರಿಸಿದ್ದನ್ನು ಕಂಡು ಕಣ್ಣಿಂದ ನೀರು ಜಿನುಗಿತ್ತು. ಒರೆಸಲು ಮನಸ್ಸಾಗದೆ ಕಣ್ಣೀರನ್ನು ಹಾಗೆ ಹರಿಯಲು ಬಿಟ್ಟಿದ್ದೆ. ನನ್ನ ಕಣ್ಣೀರನ್ನು ನೋಡಿದ ಆ ಹುಡುಗ ತನ್ನ ಮಾತುಗಳನ್ನು ನಿಲ್ಲಿಸಿ ಕಣ್ಣೀರನ್ನು ಒರೆಸಿಕೋ ಅನ್ನುವ ಸೂಚನೆ ಮಾಡಿ ತನ್ನ ಕರವಸ್ತ್ರ ತೆಗೆದುಕೊಟ್ಟಿದ್ದ. ಅವನಿಂದ ಕರವಸ್ತ್ರ ತೆಗೆದುಕೊಂಡ ನಾನು ಸುಮ್ಮನೆ ಕುಳಿತಿದ್ದೆ. ತುಂಬ ಸಮಯದವರೆಗೂ ಇಬ್ಬರು ಏನು ಮಾತನಾಡದೆ ಹಾಗೆ ಕುಳಿತುಕೊಂಡೆವು. ಇಷ್ಟು ದಿವಸದಲ್ಲಿ ಸ್ವಲ್ಪ ನೆಮ್ಮದಿಯಾಗಿ ಕಳೆದ ಸಮಯವದು. ಆ ಸಮಯದಲ್ಲಿ ಮನಸ್ಸು ಕೂಡ ಸ್ವಲ್ಪ ಹಗುರವಾಗಿತ್ತು. ಅವನು ಯಾರು ಅನ್ನುವುದು ನನಗೆ ಗೊತ್ತಿರಲಿಲ್ಲ. ಅವನಿಗೆ ಯಾಕೆ ನನ್ನ ಮೇಲೆ ಈ ರೀತಿಯ ಅನುಕಂಪ ಅದು ಕೂಡ ನನಗೆ ತಿಳಿದಿರಲಿಲ್ಲ. ತುಂಬ ಒಳ್ಳೆಯ ಹುಡುಗ ಅನ್ನುವ ಯೋಚನೆಗಳು ತಲೆಯಲ್ಲಿ ಬಂದರೂ ನನ್ನ ಮನಸ್ಸು ಮಾತ್ರ ಯಾರನ್ನೂ ಯಾವುದನ್ನೂ ಕೂಡ ನಂಬದ ಸ್ಥಿತಿಯಲ್ಲಿತ್ತು. ಸ್ವಲ್ಪ ಸಮಯ ಕಳೆದ ನಂತರ ಕೋಣೆಯ ಬಾಗಿಲನ್ನು ಹೊರಗಡೆಯಿಂದ ಯಾರೋ ಬಡಿದರು. ಅಂದರೆ ಆ ಹುಡುಗನಿಗೆ ಕೊಟ್ಟ ಸಮಯ ಅಲ್ಲಿಗೆ ಮುಗಿದಿತ್ತು. ಹೊರಗಡೆ ಬೇರೊಂದು ಕಾಮಪಿಶಾಚಿ ನನ್ನ ಮೇಲೇರಲು ತಯಾರಾಗಿತ್ತು. ಇದೆಲ್ಲವನ್ನು ಅರ್ಥ ಮಾಡಿಕೊಂಡ ಅವನು ನನ್ನ ಭುಜವ ತಟ್ಟಿ ಸಮಾಧಾನ ಹೇಳಿ ಹೊರ ನಡೆದಿದ್ದ. ಒಳಗೆ ಬಂದ ಕಾಮ ಪಿಶಾಚಿಯಡಿ ನರಳಲು ನನ್ನ ದೇಹವನ್ನು ಬೆತ್ತಲಾಗಿಸಿ ನಾನು ಕೂಡ ಅಣಿಯಾದೆ.